ದುಬೈನಲ್ಲಿ ಎಲ್ಲೋಗ್ಬಿಟ್ರು Drone Prathap ಅಂತ ತುಂಬ ಜನರು ಕೂಡ ಕೇಳ್ತಾ ಇರ್ತಾರೆ. ದುಬೈನಲ್ಲಿ ಸದ್ಯಕ್ಕೆ ಸುತ್ತಾಟ ನಡೆಸ್ತಾ ಇದ್ದಾರೆ. ಒಂದು ಅಭಿಮಾನಿಗಳ ಅವರ ಜೊತೆನೇ ಕೂಡ ಸ್ಟೇ ಆಗ್ತಾರೆ ಬಹುಶಃ, ಅಥವಾ ಹೋಟೆಲ್ನಲ್ಲಿ ಸ್ಟೇ ಆಗುವಂಥ ಚಾನ್ಸಸ್ ಇದೆ. ನಿನ್ನೆ ತಾನೇ ದುಬೈಗೆ ಹೋಗಿದ್ದಾರೆ. ಸುಮಾರು ನಾಲ್ಕರಿಂದ ಐದು ದಿವಸಗಳ ಕಾಲ ದುಬೈನಲ್ಲೇ ಇರ್ತಾರೆ. ದುಬೈ ಬೇರೆ ಬೇರೆ ಪ್ಲೇಸನ್ನು ನೋಡುವುದಾಗಿರ್ಬೋದು, ನಂತರ ಬಿಸ್ನೆಸ್ ಮೀಟಿಂಗ್ ಕೂಡ ಇದೆಯಂತೆ, ಅದನ್ನು ಕೂಡ ಅಟೆಂಡ್ ಮಾಡಬೇಕಂತೆ. ಸೊ ಈ ರೀತಿಯ ಒಂದು ಪ್ಲಾನಿಂಗನ್ನು ಮಾಡಿಕೊಂಡು ಪ್ರತಾಪ್ ಅವರು ದುಬೈನಲ್ಲಿ ಲ್ಯಾಂಡ್ ಆಗಿರೋದು. ಎಲ್ಲೋದ್ರೂ ದುಬೈನಲ್ಲಿ ನಾಪತ್ತೆ ಆಗ್ಬಿಟ್ರ ಪ್ರತಾಪ್ ಅವ್ರು, ಕಾಣಿಸ್ತಿಲ್ವಲ್ಲ, ಫೋಟೋ ವಿಡಿಯೋ ಬರಲಿಲ್ವಲ್ಲ ಅಂತ ತುಂಬ ಜನ ಕೂಡ ವೆಯ್ಟ್ ಮಾಡ್ತಿದ್ರು. ಅದೇ ರೀತಿ ಈಗ ಒಂದು ವಿಚಾರವೂ ಕೂಡ ಸಿಗದೆ ಪ್ರತಾಪ್ ಆರಾಮಾಗಿದ್ದಾರೆ, ಸುತ್ತಾಟ ಮಾಡಿದ್ದಾರೆ, ದುಬೈ ಮಾಲ್ ಆಗಿರ್ಬೋದು, ಬೇರೆ ಬೇರೆ ಕಡೆ ವಿಸಿಟ್ ಮಾಡಿದ್ದಾರೆ ಅಂತ ಕೂಡ ವಿಚಾರವೂ ಕೂಡ ಗೊತ್ತಾಗಿದೆ. ಪ್ರತಾಪ್ ಅವ್ರನ್ನ ಪ್ರತಿಯೊಬ್ಬರು ಕೂಡ ಇಷ್ಟಪಡ್ತಾರೆ, ಮೆಚ್ಚಿಕೊಂಡಿದ್ದಾರೆ. ಎಲ್ರಿಗೂ ಕೂಡ ಇಷ್ಟ ಪ್ರತಾಪ್. ಯಾಕಂದ್ರೆ ತುಂಬಾನೇ ಚೆನ್ನಾಗಿ ಎಲ್ಲರಿಗೂ ಕೂಡ ಒಂದು ಅದ್ಭುತ ಎಂಟರ್ಟೈನ್ಮೆಂಟ್ ನೀಡಿ ಮೋಡಿ ಮಾಡಿದ್ರು. ಹೀಗಾಗಿ ಪ್ರತಿಯೊಬ್ಬರು ಕೂಡ ಪ್ರತಾಪ್ ಅವರನ್ನ ಮೆಚ್ಚಿಕೊಂಡಿದ್ದಾರೆ, ಅದ್ಭುತವಾದಂಥ ವ್ಯಕ್ತಿ ಅಂತ ಸ್ವೀಕರಿಸಿದ್ದಾರೆ. ದುಬೈಗೆ ಹೋಗುತ್ತಿದ್ದಂಥ ವಿಚಾರ ತಿಳಿದ ಅಭಿಮಾನಿಗಳಿಗೆ ಖುಷಿ ಆಯಿತು. ನಂತರ ಅಲ್ಲಿ ಲ್ಯಾಂಡ್ ಆದಮೇಲೆ ತುಂಬ ಚೆನ್ನಾಗಿ welcome ಕೂಡ ಸಿಕ್ತು. ಅಭಿಮಾನಿಗಳಲ್ಲಿರುವಂಥ ದುಬೈ ಕನ್ನಡಿಗರು ಪ್ರತಾಪ್ ಅವ್ರನ್ನ ತುಂಬ ಚೆನ್ನಾಗಿ welcome ಮಾಡ್ಕೋತಾರೆ. ಆರಾಮಾಗಿ ಅವರೊಟ್ಟಿಗೆ ತಿಂಡಿಯನ್ನು ಕೂಡ ಸವಿತಾರೆ, ಊಟವನ್ನು ಕೂಡ ಸವಿತಾರೆ, ಮೋಜು ಮಸ್ತಿ ಮಾಡ್ತಾ ಇದ್ದಾರೆ. ಬೇರೆ ಬೇರೆ ಜಾಗ, ಹೊಸ ಹೊಸ ಜಾಗ, ದುಬೈ ಫ್ರೇಮ್ ಆಗಿರ್ಬೋದು, ಸೊ ಬುರ್ಜ್ ಖಲೀಫಾ, ಸೊ ಎಲ್ಲವನ್ನೂ ಕೂಡ ವೀಕ್ಷಣೆ ಮಾಡ್ತಾ ಇದ್ದಾರೆ ಪ್ರತಾಪ್ ಅವರು. ಒಟ್ಟಿನಲ್ಲಿ ಆರಾಮಾಗಿದ್ದಾರೆ ಪ್ರತಾಪ್. ಬೇರೆ ಬೇರೆ ಜಾಗಗಳಿಗೂ ಕೂಡ ಹೋಗ್ತಾ ಇದ್ದಾರೆ, ಶಾಪಿಂಗ್ ಕೂಡ ಮಾಡ್ತಾರೆ, ಸುತ್ತಾಟ ಮಾಡ್ತಾರೆ.